ಬಾಹರ್ ಅಡ್ಡೆ ಮೇಲೆ ದಾಳಿ, 6,000 ನಗದು ಸೇರಿ ಮೂವರು ಬಂಧನ, ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲು. ಚಿಂತಾಮಣಿ ಅಂದರ್ ಬಾಹರ್ ಅಡ್ಡೆ ಮೇಲೆ ದಾಳಿ ಮಾಡಿ 6220 ನಗದು ಸೇರಿ ಮೂವರನ್ನು ಬಂಧಿಸಿರುವ ಘಟನೆ ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಖಚಿತ ಮಾಹಿತಿ ಮೇರೆಗೆ ಸರ್ಕಲ್ ಇನ್ಸ್ಪೆಕ್ಟರ್ ಆದೇಶದಂತೆ ಪಿಎಸ್ಐ ಗೋಪಾಲ, ಸಿಬ್ಬಂದಿಯಾದ HC Sandeep, HC Suresh, PC Naresh, Venkataramana, Basavaraj ರವರು ತಾಲೂಕಿನ ಅಗ್ರಹಾರ ಪಣಸ ಚೌಡನಹಳ್ಳಿ ಮಧ್ಯೆ ಆಂಜನೇಯ ಸ್ವಾಮಿ ದೇವಾಲಯದ ಸಮೀಪ ಹೊಂಗೆ ಮರದ ಕೆಳಗೆ ಅಂದರ್ ಬಾಹರ್ ಆಡುತ್ತಿದ್ದವರ ಮೇಲೆ ದಾಳಿ ಮಾಡಿದ್ದಾರೆ. ಈ ಪೈಕಿ ಮೂವರು ಸಿಕ್ಕಿ ಹಾಕಿದ್ದು, ಉಳಿದ ಆರು ಜನ ಪರಾರಿಯಾಗಿದ್ದಾರೆಂದು ದೂರಿನಲ್ಲಿ ತಿಳಿಸಲಾಗಿದೆ. ಕೋನಪಲ್ಲಿ ಗ್ರಾಮದ ವೆಂಕಟರೆಡ್ಡಿ, ಪಣಸ ಚೌಡನಹಳ್ಳಿಯ ನಾಗರಾಜ, ವೆಂಕಟೇಶ್ ಎಂಬುವರನ್ನು ಬಂಧಿಸಿದ್ದು, ಆಲಂಬಗಿರಿ ಹೊಸಹಳ್ಳಿ ಗ್ರಾಮದ ರವಿ, ಪ್ರಕಾಶ್, ಕುರುಬೂರು ಗ್ರಾಮದ ಮಂಜುನಾಥ, ಸೀಕಲ್ ಗ್ರಾಮದ ಶಿವಣ್ಣ, ಶಿವಪ್ಪ, ಕೂತರಾಜನಹಳ್ಳಿ ವೆಂಕಟರಮಣ ಎಂಬುವವರು ಪರಾರಿಯಾಗಿದ್ದಾರೆಂದು ಪೊಲೀಸ್ ಇಲಾಖೆಯ ದೂರಿನಲ್ಲಿ ತಿಳಿಸಲಾಗಿದೆ. ಈ ಕುರಿತು ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಮುಂದಿನ ಕ್ರಮ ಕೈಗೊಂಡಿದ್ದಾರೆ.